anganwadi ಸಹಾಯಕಿಯರ ನೇಮಕಾತಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬರ್ತಾ ಇದೆ. bidar ನ ಭಾಲ್ಕಿಯ ಸಿಡಿಪಿಒ ಶ್ರೀನಿವಾಸ್ ವಿರುದ್ಧ ತಹಶೀಲ್ದಾರ್ಗೆ ದೂರನ್ನ ನೀಡಲಾಗಿದೆ. ಅಂಗನವಾಡಿಯ ಸಹಾಯಕಿಯರ ನೇಮಕಾತಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬರ್ತಾ ಇದೆ. bidar ನ ಭಾಲ್ಕಿಯ ಸಿಡಿಪಿಒ ಶ್ರೀನಿವಾಸ್ ವಿರುದ್ಧ ಈಗ ತಹಶೀಲ್ದಾರ್ಗೆ ದೂರನ್ನ ಕೊಟ್ಟಿರೋದು. ಸರ್ಕಾರಿ ನಿಯಮವನ್ನ ಗಾಳಿಗೆ ತೂರಿ ನೇಮಕಾತಿಯನ್ನ ಮಾಡಿದ್ದಾರೆ ಎನ್ನುವಂತ ಆರೋಪ. ಅಧಿಕಾರಿಗಳ ಅಮಾನತಿಗೆ ಈಗ ಸಂಘಟನೆಗಳು, ದಲಿತ ಸಂಘಟನೆಗಳು ಈಗ ಆಗ್ರಹವನ್ನ ಮಾಡ್ತಿದ್ದಾರೆ. ಮೆರಿಟು, ವಿಧವಾ, ವಿಶೇಷ ಚೇತನ ಅಭ್ಯರ್ಥಿಗಳನ್ನ ಪರಿಗಣಿಸಲಿಲ್ಲ, ಹಣ ನೀಡಿದವರಿಗೆ ಅಧಿಕಾರಿಗಳು ನೇಮಿಸಿದ್ದಾರೆ ಅನ್ನುವಂತ ಆರೋಪ ಮಾಡ್ತಿದ್ದಾರೆ. ಹಣ ನೀಡಿದವ್ರಿಗೆ ಉದ್ಯೋಗವನ್ನ ಕೊಟ್ಟಿದ್ದಾರೆ ಅನ್ನೋದಾಗಿ ಗಂಭೀರ ಆರೋಪವನ್ನ ಮಾಡಲಾಗ್ತಿದೆ.
ಒಂದು ಮನವಿ ಪತ್ರವನ್ನು ಶಿಶು ಅಭಿವೃದ್ಧಿ ಇಲಾಖೆಯಲ್ಲಿ ಅಭಿ ಅವ್ಯವಹಾರ ನಡೆದಿದ್ದ ಬಗ್ಗೆ ಒಂದು ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದ್ದೇವೆ. ಆ ಮನವಿಯಲ್ಲಿ ತಾಲೂಕಾ ಶಿಶು ಅಭಿವೃದ್ಧಿ ಅಧಿಕಾರಿಗಳ ಅಧಿಕಾರಿಗಳಿಂದ ನಡೆದ ಅವ್ಯವಹಾರಗಳನ್ನು ಕೂಲಂಕುಷವಾಗಿ ಬರೆದು ಕೊಟ್ಟಿದ್ದೇವೆ. ಆ ಅವ್ಯವಹಾರದಲ್ಲಿ anganwadi ಸಹಾಯಕರ ಒಂದು ನಿಯಮಾನುಸಾರ ಆಯ್ಕೆ ಮಾಡುವ ಕುರಿತು ಅದನ್ನು ಬಿಟ್ಟು ಅವ್ಯವಹಾರದಲ್ಲಿ ತೊಡಗಿಕೊಂಡು ಬೇರೆಯವರಿಗೆ ಯಾರು ಅರ್ಹರಿರ್ತಾರ.
ನನ್ನ ಹೆಸರು ಮಾರುತಿ ಬಾವಿಕಟ್ಟೆ, ಭಾರತೀಯ ದಲಿತ ಪಂಥರ್ನ ಪ್ರಧಾನ ಕಾರ್ಯದರ್ಶಿ, ಭಾಲ್ಕಿ. ಸೊ ಮಾನ್ಯರೇ, ಈಗಾಗಲೇ ತಮ್ಮೆಲ್ಲರಿಗೆ ಗೊತ್ ಗೊತ್ತಿದ್ದ ಹಾಗೆ ಶಿಶು ಅಭಿವೃದ್ಧಿ ಇಲಾಖೆಯಲ್ಲಿ ಆಯ್ಕೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವ್ಯವಹಾರ ನಡೆದಿದೆ ಅಂತ ಹೇಳಿ ಜಗಜಾಹಿರವಾಗಿದೆ. ಈಗಾಗಲೇ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಲಂಚ ಪಡಿತಕ್ಕಂಥ ಒಂದು ಮಾತುಗಳೇನಪ್ಪ ಅಂದ್ರೆ ಕೇಳಿ ಬಂದಿವೆ, ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯವಾಗಿದೆ. ಅದಕ್ಕೆ ಇವತ್ತು ಅನ್ಯಾಯವಾಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿಗಳು ಆ ಅಲ್ಲಿ ಏನು ಶಿಶು ಅಭ್ಯರ್ಥಿ ಅಭ್ಯರ್ಥಿ ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ನೇಮಕಾತಿ ಸಲುವಾಗಿ ಏನ ಅರ್ಜಿ ಕೊಟ್ಟಿದ್ರು, ಅವರು ಅರ್ಹರಿದ್ದಾರೆ.
ಅರ್ಹರಿದ್ದಂಥ ವ್ಯಕ್ತಿಗಳಿಗೆ, ಅಭ್ಯರ್ಥಿಗಳಿಗೆ ಇವತ್ತು ಅನ್ಯಾಯ ಮಾಡಿ ಅನರ್ಹವಿದ್ದಂಥ ಅವರು ಅವರು ಆ ಏರಿಯಾಕ್ಕೆ ಸಂಬಂಧ ಇರ್ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳನ್ನ ಹಣ ಪಡೆದುಕೊಂಡು ಇವತ್ತು ಸೆಲೆಕ್ಷನ್ ಮಾಡ್ತಿ ಮಾಡಿ ಮಾಡಿಕೊಂಡಿದ್ದಂತಹ ಆರ್ಡರ್ ಕಾಪಿ ಏನಪ್ಪ ಅಂದ್ರೆ ಇವತ್ತು ಬಂದಿದೆ. ಅದಕ್ಕ ಅನ್ಯಾಯವಾಗಿರುವಂಥ ಈ ವ್ಯಕ್ತಿಯ ಪರವಾಗಿ ನಾವು ವಿರುದ್ಧ ಅವರ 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 ಪರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೇವೆ. ಅಲ್ಲಿ ಆಗಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ತುರಂತ ಕೂಡಲೇ ಆ ಯೋಗ್ಯ ಅಭ್ಯರ್ಥಿಗಳಿಗೆ ಆ ಪ್ರಮಾಣ ಪತ್ರ ಕೊಟ್ಟು ಅವರನ್ನ ಡ್ಯೂಟಿಗೆ ಜಾಯಿನ್ ಮಾಡ್ಕೊಳ್ಬೇಕು. ಇಲ್ಲದೇ ಇದ್ದಲ್ಲಿ ಭಾರತೀಯ ದಲಿತ ಪ್ಯಾಂಥರ್ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತದೆ ಅಂತ. ನನ್ನ ಹೆಸರು ಮಾರು.
ಸದ್ಯ ಈಗ ದೊಡ್ಡ ಮಟ್ಟದ ಇಲ್ಲಿ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಇಲ್ಲಿ ಬೇಕಾಬಿಟ್ಟಿಯಾಗಿ ನೇಮಕಾತಿಯನ್ನ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ದಲಿತ ಪ್ಯಾಂಥರ್ ಸಂಘಟನೆ ಈಗ ಆಗ್ರಹ ಮಾಡ್ತಿದೆ. ಅಂದ್ರೆ ಆರೋಪವನ್ನ ಮಾಡಿ ತಕ್ಷಣ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಈ ಬಗ್ಗೆ ಕ್ರಮ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಹಶೀಲ್ದಾರ್ಗೆ ಈಗ ದೂರನ್ನ ಕೊಟ್ಟಿದ್ದಾರೆ. ಸರ್ಕಾರದ ನಿಯಮವನ್ನ ಪಾಲಿಸಿಲ್ಲ ನೇಮಕಾತಿ ವಿಚಾರದಲ್ಲಿ ಅಂಗನವಾಡಿಯ ಸಹಾಯಕಿಯರ ನೇಮಕಾತಿ ಏನಿದೆಯಲ್ಲ ಇಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ. ಅಂದ್ರೆ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಪರಿಗಣನೆ ಮಾಡಬೇಕಾಗತ್ತೆ. ವಿಶೇಷ ಚೇತನರಿರ್ಬೋದು, ವಿಧವೆಯರಿರುವಂಥದ್ದು, ಈ ರೀತಿಯಾಗಿ ಆ, ಏನು ಪಾಲನೆ ಮಾಡಬೇಕು ನಿಯಮಗಳನ್ನ ಅದನ್ನ ಮಾಡಿಲ್ಲ ಅಂತ ನಿಟ್ಟಿನಲ್ಲಿ ಈಗ ತನಿಖೆಗೆ ಆಗ್ರಹಿಸ್ತಿದ್ದಾರೆ ಸಂಘಟನೆಗಳು.